अस्सलाम वालेकुम।
वालेकुम अस्सलाम।
कहाँ से लिया भाई बकरे?
भाई नागराज को ही उन्होंने यूट्यूबर, उनके पास से मैं यूट्यूब देखता देखता लिया ही है उनका contect number कार्ड को। उन्होंने आपको गणेश GDF channel वाले उनका नंबर दिए, उनके पास से उनको कांटेक्ट करने में उन्होंने मुझे दिलाए है बच्चे। बच्चे तो बहुत अच्छे ही, अच्छे बकरे दिलाई उन्होंने, बहुत अच्छे दिलाई।
माशाल्लाह बहुत भारी हैं। कहाँ लिया इस भाई, कौन से बाज़ार से लिया बकरे ये?
ये आपको अमीनगढ़ के बाजार के बकरे ही है। MTS गाड़ी से यूट्यूबर भी वो गणेश को दाल को देख भेजे मुझे। टैनी रोड की दड्डी को रात को 2 बजे गाड़ी आती है, वहाँ से मैं पिकअप कर ले को ले ले को घर को आया। भाई बच्चे तो बहुत ज़बरदस्त ही माशाल्लाह, बहुत अच्छे हैं बच्चे।
अच्छा,
अच्छे चीप एंड बेस्ट रेट को दिलाए उन्होंने मुझे ये। अच्छा बेस्ट प्राइस है इसका। contect number देता हूँ, उनके पास से ख़रीद सकती हूँ भाई। <clears throat> बहुत अच्छे हैं बकरे तो माशाल्लाह।
बहुत भारी हैं बकरे भी।
ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆನೂ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ ಇವತ್ತು. ಅದರಲ್ಲಿ ತುಂಬ ಧನ್ಯವಾದ ಅಂತ ಹೇಳ್ತಾ ಇದ್ದೀನಿ ನಾನು. ಬೇರೆ ಬೇರೆ ಭಾಗಲಿಂದ ನನಗೆ ಕಾಲ್ಸ್ ಬರ್ತಾ ಇದಾವ, ಫೋನ್ ಮಾಡ್ತಾ ಇದ್ದೀರಿ ಎಲ್ಲ ನಮ್ಮ GDF channel ಕುಟುಂಬದವರು. Thank you ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲರೂ ಫೋನ್ ಮಾಡಿ ಅಣ್ಣ ವಿಡಿಯೋ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ ನೀವು ಅಂತಂದು ಹೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಾನು ಚಿರಋಣಿಯಾಗಿ ಇರ್ತೀನಿ ನಿಮ್ಮ ಅಂತಲ್ಲೇ. ಸೊ ಅದೇ ಥರ ನೀವು ಕೂಡ ಸಪೋರ್ಟ್ ಮಾಡ್ತಾ ಇರಿ, ಬೆಂಬಲಿಸ್ತಾ ಇರಿ ಅಂತ ಹೇಳ್ತಾ ಜಾಸ್ತಿ ಹೊತ್ತು ನಿಂದ್ರೋದು ಬ್ಯಾಡ್ರಿ. ಬರೀ ಪಟ್ನ ಅಂತ market ಒಳಗೆ ಹೋಗೋಣಂತ ನೋಡೋಣ ಅಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡ್ದಾವ ಅಂತಂದೇಳಿ ಚೆಕ್ ಮಾಡೋಣ ಅಂತಂದು ಬರ್ರಿ ಒಳಗಡೆ ಹೋಗೋಣ, market ಕವರ್ ಮಾಡೋಣ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರ ಅಂತಂದರೆ ಪ್ಲೀಸ್ Subscribe ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣ ಅಂತ ನೋಡೋಣಂತ. ಸುಮಾರು ಟೈಮ್ ನೋಡ್ರಿ 6:56. ಬೆಳಗ್ಗೆ ಬೆಳಗ್ಗೆನ ಬಂದೀನಿ ಕೆರೂರು ಸಂತ್ಯಾಗ.
ಸರಿ ಮರಿ ಇದನ್ನ ಯೂಟ್ಯೂಬ್ ಚಾನಲ್
ಇನ್ನೂ ವ್ಯವಹಾರ ಆಗಿಲ್ಲ. 1.20 ಹೇಳಿದ್ರೆ.
ಅಲ್ಲೆಲ್ಲ 1.30 ಹೇಳಿ, 1.20 ಹೇಳಿ, ಒಂದ್ರ ಮೇಲಾರ
ನೋಡ ಕೇಳ್ರಿ.
ಇಲ್ಲ ಇಲ್ಲ ಇಲ್ಲ, ಮರಿ ಬೇಕಾ ಚೆಕ್ ಮಾಡ್ಕೊಂಡು ಒಯ್ಯ.
82 ಕೊಡ್ತೀನಿ. ದೂರ ದೂರ ಐತಿ ವ್ಯಾಪಾರ, ದೂರ ಐತಿ. ಮರಿ ಮರಿ ನೋಡ್ರಿ ಸೈಜ್ ಸ್ವಲ್ಪ ಭೀಮಂಗ್ ಮರಿ
ಯಾ ನಂಬಿಕೆ ರೀ?
ಮರಿ ಭರಮಪ್ಪಣ್ಣ ಅಲ್ರಿ.
ತೆಗೀರಿ, ಸ್ವಲ್ಪ ತೆಗೀರಿ ಇದಕ್ಕ.
ಏನ ನಾನು
1.20 1.30 ಅಂತ ಹೇಳತ್ತಾರ. ಮರಿ ಕಾಣವಲ್ದ. ಒಂದ್ 10 ನಿಮಿಷ ಜನ ಹಂಗ ಮುಕ್ಕಿ ಹರಿದಾರ ನೋಡ್ರಿ.
ಯಾರ ಒಯ್ಲಿ.
ಇಲ್ಲ ಇಲ್ಲ ಇಲ್ಲ, ನಾನು ಕೊಡ ಒಟ್ಟ ಒಂದ್ರ ಒಳಗಿನ ಯಾವಾರಿಲ್ಲ.
ಒಳಗಿನ ವ್ಯವಹಾರ ಇಲ್ಲ, ಒಂದರ ಒಳಗ್ ವ್ಯವಹಾರ ಇಲ್ಲ ಅನ್ನತ್ತಾರ. ಒಂದ್ರ ಮ್ಯಾಗ.
ಒಬ್ರು ಕೇಳಬೇಕು.
ಒಬ್ರು ಕೇಳೋ ಮುಂದೆ ಯಾರು ಕೇಳ್ಕೊಬೇಡ್ರಿ, ದಯಮಾಡಿ ಹೇಳ್ತೀನಿ.
ಸವಾಲ್ ಸವಾಲ್ ನಡೋತಿ ಈಗ, ಸವಾಲ್ ಹತ್ತೈತಿ,
ನಮ್ಮ ಮಾರ್ಲಿ ಕೊಡಕ ಒಬ್ರು ಯಾರು ಕೇಳ್ಕೊಬೇಡ್ರಿ.
ಸರ್ಕಾರ ಸವಾಲ್ ನಡೋತಿ ಈಗ.
ಸರ್ಕಾರದ ಸವಾಲ್ ನಡೆದೈತಂತ ನೋಡಿ ಚಂದ್ರಪ್ಪಣ್ಣವ್ರು ಹೇಳತ್ತಾರ.
ಇಲ್ಲ, ಬೇಡ ಬೇಡ ಬೇಡ. ಏನೇನು ಹೊಟ್ಟೆ ಒಂದ್ರೊಳಗೆ ಕೊಡಂಗಿಲ್ಲ. ಇಲ್ಲ ಇಲ್ಲ, ಬೇಡ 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 ಮಲಕ ಮರಿ ರೊಕ್ಕ ನಾ ಏಟಕ್ಕೆ ನನಗೆ ಕೊಡ್ತೈತೆ.
ಇರುದ ಒಂದ್ ಮರಿ ಒಂದ್ ಸರ್ತಿ ಎಲ್ಲಿ ಬಿಟ್ಕೊಡುದು
ಇಲ್ಲ ಇಲ್ಲ,
ಅಲ್ರಿ ಮಲಕ, ಇರುದ ಒಂದ್ ಮರಿ ಎಲ್ಲಿ ಬಿಟ್ಕೊಡ್ಬೇಕವ?
ಬೇಡ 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 ಬೇಡ, ಇಲ್ಲ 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 ಇಲ್ಲ.
ಇಷ್ಟು ವರ್ಷ.
ನೀನು
ಏ ತಡಿ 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 ಎಲ್ಲಪ್ಪ ತಡಿ.
GDF
ಏ
ಏ ಬೇಡ, ಎಲ್ಲಿ 80 ತಂದೆ ಮರ. ಒಂದ್ರೊಳಗೆ 10 ರೂಪಾಯಿ ಕಮ್ಮಾರ್ ಕೊಡಲ್ಲ, ಒಂದ್ರ ಮ್ಯಾಗಾರ ಕೊಡೋ ಇಲ್ಲಿಕ್ಕಿಲ್ಲ.
ಒಂದ್ರ ಮ್ಯಾಕ್ ಕೊಡಾರಂತ ನೋಡ್ರಿ.
ಬೇಕಾದ್ರೆ ಕೇಳ್ಕೊಂಡು
ಹಾ ಗೊತ್ತದ.
ಇಲ್ಲ, ನಿಜ ಊರು ಹೊಂಟತಿ ಬಂದ ಹುಡುಗ ಬಂದ ಇಲ್ಲ ಹಾಕೋ ಹುಡುಗ ಬಂದ ಹುಡುಗ ಬಂದ. ನಾನು ದುಡ್ಡು ಹಾಕ್ತೀನಲ್ರಿ, ಯಾರು ಕೊಡ್ತಾರೆ?
ಇಷ್ಟು ವರ್ಷ ಇದೊಂದ್ ಮರಿ ತಗೊಂಡವ ಏನ್ ನೋಡೋದು?
ಸುಮಾರು ಮನೆ ಸಮಸ್ಯೆ ಕೊಟ್ರೆ ನೀನ್ ರಾತ್ರಿ ತಗೊಂಡ್ಬಂದ್ರೆ ಮರಿ ನಾನು.
ಬಿಡ್ರಿ, ಯಾರು ಬಿಡ್ರಿ, ಹೋಲ್ ಬಿಡ್ರಿ, ಯಾರು ಕಮ್ಮಿ ಕೊಟ್ ಬಿಡ್ರಿ.
ಇಲ್ಲ ಎಲ್ಲಪ್ಪನ ಹೇಳ ನಿನಗೆ, ಅವ್ರ ಮನ್ಯಾಗ ಸಮಸ್ಯೆ ಆಗಿ ನಿನ್ನೆ ರಾತ್ರಿ ಮರಿ ಕೊಟ್ರ 100 ರೂಪಾಯಿ ಸುಮ್ಮನೆ ಊರಿಗೆ ಆಯ್ತು ಸುಮ್ಮನೆ ತಗೊಂಡ್ ನಾನು. ಅವ್ರ ಅವ್ರ ಅವ್ರ
ಅವನ್ ಮುಗದೈತಿ ಪಾಪ, ಅವ್ನ್ ಮುಗದೈತಿ ಹೇಳ್ತಾನ.
ಇಲ್ಲ ಇಲ್ಲ ಬೇಡ, ಒಟ್ಟ ಒಂದ್ ರೂಪಾಯಿ ಒಳಗಾರ ಕೊಡಲ್ಲ, ಮ್ಯಾಗಾರ ಕೊಡೋದು ಇಲ್ಲ.
ಯಾರು ಕಮ್ಮಿ ಕೊಟ್ಬಿಡ್ರಿ.
ಇಲ್ಲ ಮರಿ ಹಾಕಿ ಬೇಡ ಬೇಡ, ಇಟ್ಟೆ ಒಳಗಿನ
ಏ ನೋಡ್ಕೊ.
ನೋಡ್ಕೊ, ಚೆಕ್ ಚೆಕ್.
ಮರಿ ತೋರಿ ಬರ್ರಿ, ತೋರಿಸ್ತೇನೆ ಈಗ ನಾ ಮರಿ ತೋರಿಸ್ತೇನೆ ಬರ್ರಿ ಈಗ. ಏ ಅಣ್ಣ ಸ್ವಲ್ಪ ದಾರಿ ಬಿಡ್ರಿ ಅಣ್ಣ. ಮರಿ ನೋಡ್ರಿ ಹೆಂಗೈತಿ, ಸ್ವಲ್ಪ ದಾರಿ ಸಾಲಿ ತೋರಿಸ್. ಫುಲ್ ಗರಂ ಐತ್ರಿ ಮರಿ ಅದ, ಒಬ್ಬರ ಕೈಯಾಗ ನಿಂದ್ರವಲ್ದ. ಅಣ್ಣ ಸ್ವಲ್ಪ ದಾರಿ ಬಿಡ ಅಣ್ಣ, ಸ್ವಲ್ಪ ಹಿಂದ್ ಸರಿ ಅಣ್ಣ, ಸ್ವಲ್ಪ ದಾರಿ ಬಿಡ್ರಿ.
ಏ ಸರಿ,
ಹುಲಿ ಹುಲಿ ಇದ್ದಂಗೆ ಐತಿ ನೋಡ್ರಿ ಅದು.
ಅಣ್ಣ ಇನ್ನೇನ್ ಅನ್ಬೇಕಣ್ಣ ನಿನಗೆ?
ದಾರಿ ಮರಿನ ತೋರ್ಸವಲ್ರ ಅವ್ರು.
ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್.
ಬಿಡ್ರಿ, ಇಲ್ಲಿ ಬರ್ರಿ. ಯಾರು ಇರಲ್ಲ, ಅವ್ರೇ ಇರ್ಬಿಡ್ರಿ. ಒಂದಕ್ಕೆ ಕೇಳ್ಬಿಡ್ರಿ, ಒಂದಕ್ಕೆ
ಏ ಚಾನಲ್ ಅವ್ರ.
ಕೇಳ್ಬಿಡ್ರಿ.
ಆ ಅಣ್ಣಾರ್ ಯಾಕೆ ಕಾಂಪಿಟೇಷನ್ ಮಾಡ್ಯಾರ ಬಿಡೋಣ.
ತಡಿ ಮಾರ್ರೆ, ಏನ್ ಮರಿ ಬಿಡ್ತಿ?
ಏ ಚಾನಲ್ ಹಾಕಾಕತ್ತ ತಡಿ ಓ ಮಾರ.
ಇಲ್ಲಿ ಹೊರಗೆ ತಗೊಂಡ್ ಹೋಗೋಣ ಆಯ್ತು.
ಕೊಟ್ಟಿ
ದಾರಿನ ಬಿಡುವಲ್ ನೋಡ್ರಿ, ಫುಲ್ ಹೆವಿ ಫುಲ್ ಸರ್ಕಲ್ ಹಾಕ್ಯಾರ ಹುಡುಗರು ಎಲ್ಲಾರು ಸೇರ್ಕೊಂಡು.
ಇಲ್ಲ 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 ಇಲ್ಲ, ಶರ್ತಿನ ಮರಿ ಅದ.
ಹೌದೌದು, ಚೌಸಿಂಗ್ ಮರಿ ಅದ, ಗರಂ ಐತಿ ಮರಿ ಅದ. ಫುಲ್ ಒಬ್ಬರ ಕೈಯಾಗ ನಿಂದ್ರವಲ್ದ ಅದು. ಒಂದ್ ಇಬ್ರು ಮೂವರು ಬಂದಿರಾರ ಬೇಕಾದಕ್ಕೆ ಹಿಡ್ಕೊಳಕ್.
ಬೈಲಿ ಬೈಲಿ ಉಸ್ತಾಡಿ.
ಫುಲ್ ಗುಂಪು ಹಾಕ್ಯಾರ ನೋಡ್ರಿ ಹುಡುಗರು. ಯಾಕಂದ್ರೆ ಬರ್ಮಪ್ಪಣ್ಣಾರ್ದ ಮರಿ ಅದ, ಚಂದ್ರಪ್ಪಣ್ಣಾರ್ ಇಬ್ರು ಸೇರ್ ಬಂದಾರ. ಸೊ ಅದಕ್ಕೋಸ್ಕರ ಅಷ್ಟು ಡಿಮಾಂಡ್ ಐತ್ರಿ ಅದ್ ಮರಿ.
ಮರಿ ದೊಡ್ಡ ಡಿಮಾಂಡ್.
ಅಣ್ಣ ಸ್ವಲ್ಪ ಸರಿ ಮರಿ ನೋಡ್ರಿ ಹೆಂಗೈತು, ಮರಿ ನೋಡ್ರಿ ಹೆಂಗೈತಿ, ಫುಲ್ ಹೆವಿ ಸೈಜ್ ಐತಿ ನೋಡಿ. ಹೆಂಗ ಫುಲ್ ಗುಂಪು ಹಾಕ್ಯಾರ ನೋಡ್ರಿ ಹುಡುಗರು ಎಲ್ಲಾರು ಸೇರ್ಕೊಂಡ. ನಡಿವಲ್ದದ. ಟ್ರಕ್ನು ನಿಂದ್ರಸ್ಯಾರ ನೋಡ್ರಿ, ಡೈರೆಕ್ಟ್ ಟ್ರಕ್ ನಿಂದ್ರಸ್ಯಾರ, ಎಲ್ಲ ನಿಂದ್ರಸ್ಯಾರ. ಫುಲ್ ರೋಡ್ ಬ್ಲಾಕ್ ಆಗ್ಯದ. ಅಣ್ಣ ದಾರಿ ಬಿಡ್ರಿ, ಸಬ್ ಸರಿ ಅಣ್ಣ, ಸಬ್ ಸರಿ ಅಣ್ಣ. ಬ್ರದರ್ ಏ ತಡಿಯೋ ಅಣ್ಣ.
ಏ ನೀ ಆಗಳಿಂದ್ರ ಎಲ್ಲ ಮಾಡಾಕತ್ತಿ ಬಿಡ ಮರ. ಏ ಮಾಲ್ ಬಿಡ ಅಣ್ಣ, ಮಾಲೆಲ್ಲ ಬ್ಯಾಡತ್ತಿ ಯಾಕ? ಅಲ್ಲಿ ಪೊಲೀಸ್ ಬಂದ ಸರಿ.
ಯಾರು ಪೊಲೀಸರು ಬಂದಾರ ನೋಡ್ರಿ ಆ ಮರಿ ಸಂಬಂಧ. ವ್ಯಾಪಾರ ಮಾತಾಡ್ರಿ ಅಣ್ಣ. ಮುಗ್ದದ?
1,00,100 ಕೊಟ್ಟಿವ್ರಿ.
1,00,100 ಕೊಟ್ಟಿರಿ. ಮರ್ಬಾನ್ ಪಣ ಬೇರಿ. ಹಾ ತೊಗೊಂಡ್ರ ಮಾಲಕ್ ಹಸರ್ ಸರ ಯಾವ್ರಿ? ಕೂಡ್ಲಿಗಿ ಬರ್ರಿ, ಒಳ್ಳೇದ. ಏ ಕಣ ಆಡ್ಸಕ್ರಿ,
ನೋಡ್ರಿ ಈಗ ಕೆರೂರು ಸಂತಿ.
ಅಣ್ಣ ಕಣ ಆಡ್ಸಾಕದ.
ಕಣ ಆಡ್ಸಕ ನನ್ನ ಒಳ್ಳೆ ಸೈಜ್ ಮರಿ ಐತ್ ನೋಡ್ರಿ ಅದು. ಎಷ್ಟು ತಿಂಗಳದ ಮರಿ ಅಣ್ಣ ಅದು?
ಇದು 1.5 ವರ್ಷ ಮರಿ.
1.5 ವರ್ಷದ ಮರಿ. ಹಲ್ಲಾಗ್ರಿ?
ಅಲ್ಲ, ಈಗ ಜಸ್ಟ್ ನಾಲ್ಕಲ್ಲ.
ನಾಲ್ಕಲ್ಲೇನ್ರಿ? ಒಳ್ಳೇದು. ಏನು ಹೇಳಿದ್ರಿ ಸೊಕರ ನೀವು ವ್ಯಾಪಾರ ರೇಟ್?
1.5 ಲಕ್ಷ ಹೇಳಿದ್ವಿ.
1.5 ಲಕ್ಷ ಹೇಳಿದ್ರಿ. ಎಷ್ಟಕ್ಕೆ ವ್ಯವಹಾರ ಆತ್ರಿ?
1,00,100.
100 ಮ್ಯಾಗಿನ 100 ರೂಪಾಯಿ ಕೊಟ್ಟಾರ್ರಿ. 1,00,100 ರೂಪಾಯಿ ವ್ಯಾಪಾರ ಆಗೈತೆ ನೋಡ್ರಿ. Thanks. ಕಟ್ಲ ಮರಿ ಅಣ್ಣದ ಎಷ್ಟಲ್ಲ? ಹಾಲಲ್ಲ, ಹಾಲಲ್ಲ ಮರಿ ತೊಗೊಂಡಾರ ನೋಡ್ರಿ. ಎಷ್ಟು ಬಿತ್ರಿ? 22,000. ಏನು ಹೇಳಿದ್ರ ಅವ್ರ ವ್ಯವಹಾರ? 28 ಹೇಳಿದ್ರ. ರೇಟ್ ಹೆಂಗೈತ್ರಿ ವ್ಯಾಪಾರ? ಸಂತೆಗೆ ಹೆಂಗೈತ್ರಿ?
ಒಂದ್ ಲೆಕ್ಕಕ್ಕೆ ಐತ್ರಿ.
ಒಂದು ಲೆಕ್ಕಕ್ಕೆ ಐತಿ.
ಸಣ್ಣ ಮರಿ ಭಾಳ ರೇಟ್ ಅದಾವ್ರಿ.
ಭಾಳ ರೇಟ್ ಅದಾವಲ್ಲ. ನನ್ನ ಡೈಲಾಗ್ ಹೊಡೆದಿದ್ದೆ, ಮಾಂತೇಶಣ್ಣ ನೀ ಖಾಲಿ ಕೈಯಾಗ ಬರಬೇಡ ಸಂತ್ಯಾಗ ಸರಿ ಅನ್ಸಂಗಲ್ಲ ಅಂತಂದು ಹೇಳಿ ಮರಿ ತಗೊಂಡ ಬಂದಾರ ನೋಡ್ರಿ ಈಗ ಅವರು. ಎಷ್ಟಲ್ಲ ಅಣ್ಣ ಅದೇ?
ಎಂಟಲ್ಲ ಎಂಟಲ್.
ಎಂಟಲ್ ಮರಿ ನೋಡ್ರಿ, ಒಳ್ಳೆ ಸೈಜ್ನೇ ಐತಿ. ಕೊಂಬ ನೋಡ್ರಿ ಭಾರಿ ಐತಿ. ಈಗ ಜಸ್ಟ್ ತೊಗೊಂಬಂದಾರ ಸಂತ್ಯಾಗ, ಓಪನ್ ಮರಿ. ಏನು ಹೇಳಿ ಅಣ್ಣ ವ್ಯಾಪಾರ?
ಇದು 65.
65,000 ರೂಪಾಯಿ ಓಪನ್ ಮರಿ ನೋಡ್ರಿ, 65. ನಮ್ಮ ಕಲ್ಲಪ್ಪಣ್ಣಾರ್ದು ಮರಿ ನೋಡಿದ್ರೆ ಹೆಂಗೆ ಸೆಲೆಕ್ಷನ್ ರೀ ಇವ್ರದ್ದು. A1 number ಮರಿ ತೊಗೊಂಬಂದಿರ್ತಾರೆ. ಎಲ್ಲಿಂದ ತೊಗೊಂಬಂದಿರ್ತಾರ ಗೊತ್ತಿಲ್ಲ, ಬಟ್ ತೊಗೊಂಬಂದಿರ್ತಾರೆ ನೋಡ್ರಿ. ಫುಲ್ ಕೈಯಾಗ ನಿಂದಿರುವಲ್ದದ, ಹೆವಿ ಐತಿ ಮರಿ ನೋಡ್ರಿ ಹೆಂಗೈತಿ, ಫುಲ್ ದಾಡ್ಸಿ ಐತಿ ಮರಿ. ಈ ಮರಿನೂ ಅವ್ರದ ನೋಡ್ರಿ, ಕಲ್ಲಪ್ಪಣ್ಣದ. ಕಲ್ಲಪ್ಪಣ್ಣ ಇದೇ ಎಷ್ಟಲ್ಲ? ಹಾಂ, ಹಾಲ ಜೀರೋ ಹಾಲ. ಏನು ಹೇಳಿರಿ ವ್ಯಾಪಾರ? 65 ರೀ, 45. 45,000 ರೂಪಾಯಿ ಹೇಳ್ಯಾರ ನೋಡ್ರಿ ಹಾಲಲ್ಲಿ ಮರಿ ಇದು.
ಮರಿ ಹಿಡ್ಕೋದ್ರೆ ಅದು ಮರಿ ಹಿಡ್ಕೊ, ಆ ಮರಿ ಹಿಡ್ಕೊ, ಆ ಮರಿ ಹಿಡ್ಕೊರ.
ಓ ಮರಿ ನೋಡ್ರಿ ಹೆಂಗೈತೆ. ಆ ಮರಿ ಇಳಿಸಿದ್ರೆ ಈ ಮರಿ ಹಾಕಾಕತ್ತಾರ ನೋಡಿ ಒಳಗೆ. ದಾಡ್ಸಿ ಐತ್ರಿಪ್ಪ ಮರಿ, ದೊಡ್ಡ ದೊಡ್ಡ ಸೈಜ್ ಮರಿ ತೊಗೊಂಬಂದಿರ್ತಾರ. ಕಲ್ಲಪ್ಪಣ್ಣ ಎಲ್ಲಿಂದ ತೊಗೊಂಬಂದಿರ್ತೀರಿ ನೀವು ಮರಿ? ಹಾಂ ಹಾಂ, ನಮ್ಮಂತ ದೋಸ್ತರು ಇರ್ತಾರ ಅಂತಂದು ಹೇಳತ್ತಾರ ನೋಡ್ರಿ.
ದೋಸ್ತ ಕಡೆ ರೀ, ನಿಮ್ಮಂತ ದೋಸ್ತ ಇರ್ತಾರಲ್ಲ, ಫೋನ್ ಹಚ್ತಾರ.
ಹಾಂ, ಫೋನ್ ಹಚ್ತಾರ, ಮೇಯ್ಸಿರ್ತಾರ.
ಏ, ನೀವು ಹೆಸರು ಕೆಡ್ಸ್ಕೊಂತೀರಿ ನೀವು ವ್ಯಾಪಾರ ರೈತರ ವಿಚಾರ ಮಾಡಿದ್ರ ಮನ್ಯಾಗ ಅಪ್ಪ ತಂದೆ ಮನ್ಯಾಗ
ಈ ಮರಿದ ವ್ಯಾಪಾರ ನಡ್ದೈತೆ ನೋಡ್ರಿ.
ಅಲ್ಲ, ವ್ಯಾಪಾರ ಮುಗ್ದತ್ತದ.
ಎಷ್ಟಕ್ಕೆ ವ್ಯಾಪಾರ ಮುಗ್ದೈತ್ರಿ ಅಣ್ಣದ?
16.5 ಅವಂದ 200 ಬಿಡು, 200 ಕೊಡಂದ ಮತ್ತೆ ಇವ ಬಂದ್ ಕೈ ನಂದು ನಿಂದ ಅಂತಾರ. ಏ ಅಪ್ಪಿ, ಮನ್ಯಾಂದಲ್ಲ ಇನ್ನೊಂದ್ ರೊಕ್ಕ ಕೊಟ್ಟು ತಗೋ ನೀನ.
16,500 ರೂಪಾಯಿ.
ವ್ಯಾಪಾರ ಮುಗ್ದಿಂದ ಮನ್ಯಾಂದು ಹೊರಗಿಂದ ಅನ್ಬಾರ್ದ. ವ್ಯಾಪಾರ ಮುಗ್ದತ್ತಿಲ್ಲ, ನೀ ಇನ್ನೊಂದ್ ಹೊರಗಿಂದ ರೊಕ್ಕ ಕೊಟ್ಟು ತಗೋ. ಅಂತಲ್ರಿ, ವ್ಯಾಪಾರ ಮುಗ್ದತ್ತಿ ಬೇಕಾದ್ರೆ ಇನ್ನೊಂದ್ ತಗೋಲ್ಲ ಅವ್ರು.
200 ಅಂದ್ರೆ 500.
ನಾಳೆ ಅವ್ರ
17,
ಅಲ್ಲೋ ಪಾಪ.
16.5ರಿಂದ 17. ಏ ಎಷ್ಟಕ್ಕಾತಣ ಲಾಸ್ಟಿಗೆ?
ಯಾರು ಬರಲ್ಲ.
ಎಷ್ಟಕ್ಕಾತಣ?
16.
16,500 ರೂಪಾಯಿಗೆ ಆತು ನೋಡ್ರಿ. ಸಣ್ಣ ಮಾಡು ಅಣ್ಣ,
ಏನ ನಿನ್ ಪ್ರೇಮ್ ಇತ್ತು, ನಿನ್ನ ಕಟ್ಕೊಳ್ಳೋ ಆಸೆ ಆತ ಎನ್ನ ಇಷ್ಟ ಅರ ಕೊಡ್ತೀನಿ, ನೀ ಬೇಕಾರು ಈ ಸಾಕಾರ ನಾ ಕಟ್ಕೊತೀನಿ.
ನಿಂದ ಓ ನಾ ಏನೋ ಅಂದಿಲ್ಲ. ವ್ಯಾಪಾರ ತಾನ ಹೇಳ ಇಟ್ಟದನ, ವ್ಯಾಪಾರ ತಾನ ಹೇಳ್ಯಾನ.
ಚೆನ್ನಾಗದ ನೋಡ್ರಿ ಮರಿ.
ನಾನು ಯಾರು ಇಲ್ಲ ಅನ್ನೋದ್ರಾಗ
ಏ ರೊಕ್ಕ ನಾನು ಬಿಸ್ತೀನಿ ರೊಕ್ಕ.
ನೀವು ಹೋಯ್ತಲ್ಲ, ಏನು ಅದ ಗಂಟೆ ಕೊಟ್ಟು ಬ್ಯಾಡ.
35 ಎರಡಲ್ಲು.
ಎರಡಲ್ಲ 35. ಚೆನ್ನಾಗೈತೆ ನೋಡ್ರಿ ಗಡ್ಡಾಗ, ಹೈಟಲ್ಲ ಅಂತ ಭಾರಿ ಐತೆ ಮರಿ. ಎಷ್ಟಕ್ಕೆ ಕೇಳೋಂಟಾರಣ್ಣ? ಎಷ್ಟು ಕೇಳೋಂಟ?
26.
26, 27 ಕೇಳೋಂಟಾರ. ಈಗ ಮರಿ ರೇಟ್ ಆಗ್ಯಾವ, ಯಾಕಂದ್ರೆ ಎಲ್ಲರೂ ಕಣ ಆಡ್ಸಕ್ಕ ಮರಿ ತೊಗೊಳತ್ತಾರ, ಅದ್ರ ಸಂಬಂಧ ರೇಟ್ ಆಗ್ಯಾವ.
ನೋಡ 7,000.
ಎಲ್ಲರೂ ಆಡ್ಸಕ್ಕ ತೊಗೊಂಡ್ರ, ಅದಕ್ಕೆ ದಬಾಶ್ ರೇಟ್ ಮಾಡತ್ತಾರ ಇವ್ರು.
ನೋಡಿ ನಿಮ್ಮ ಹತ್ರ ಈಗ ಕಟ್ಟು.
ರೇಟ್ ದಬಾಶ್ ಅದಾವ್ರಿ ಸಂತ್ಯಾಗ, ಯಾಕಂದ್ರೆ ಈ ಸೀಸನ್ ಅಲ್ಲ, ಎಲ್ಲ ಕಡೆ ಕಣ ಆಡ್ಸೋದು, ಹೌದಲ್ಲಣ್ಣ?
ಹೌದ್ರಿ.
ಅದಕ್ಕೆ ದಬಾಶ್ ರೇಟ್ ನಡ್ದಾವ ಈಗ. ಹಾಂ,
ಎಸಲ ಐತೆ?
ನಾಲ್ಕಲ್ಲ ಐತೆ, ಚೆನ್ನಾಗೈತೆ ನೋಡ್ರಿ ಗಡ್ಡ್ಯಾಗ.
ಚಲೋ.
ಏನು ಹೇಳಿ ಅಣ್ಣ ವ್ಯಾಪಾರ?
50.
50, 45. ಎಷ್ಟಕ್ಕೆ ಕೇಳ ಹೊಂಟಾರ್ರಿ? 30ಕ್ಕೆ ಕೇಳ ಹೋಗ್ಯಾರ. ಇವತ್ತು market ನಾಗ ದಬಾಶ್ ಮರಿ ಬಂದಾವ, ಆದ್ರೆ ವ್ಯಾಪಾರ ರೇಟ್ ತುಂಬ ಜಾಸ್ತಿ ಐತೆ ನೋಡ್ರಿ. ಮರಿ ನೋಡ್ರಿ ಓಪನ್ ಐತಿ, ಒಳ್ಳೆ ಲೆಂತ್ ಮರಿ ಐತಿ ನೋಡ್ರಿ. ಒಳ್ಳೆ ಲೆಂತ್ ಸೈಜ್, ಹೈಟನು ಭಾರಿ ಐತಿ, ಓಪನ್ ಮರಿ. ವ್ಯವಹಾರ ಆತೇನಣ್ಣ? ಎಷ್ಟಕ್ಕಾತ್ರಿ? 34,000 ರೂಪಾಯಿ. 38 ಹೇಳಿದ್ರು ಅವರು, 34,000 ರೂಪಾಯಿಗೆ ವ್ಯಾಪಾರ ಆಗೈತೆ ನೋಡ್ರಿ. ಕೊಂಬದಾಗ ನೋಡ್ರಿ ಒಳ್ಳೆ ಸೈಜ್ ಐತಿ ಕೊಂಬದಾಗ, ಚೆನ್ನಾಗದ ಕೊಂಬದಾಗ. ಇಲ್ಲಿ ಹಿಂದೆ ಇನ್ನೊಂದು ಮರಿ ಐತಿ ನೋಡ್ರಿ. ಸ್ವಲ್ಪ ಸರಿನಾ, ಸ್ವಲ್ಪ ಗಿಡ್ಡಕ್ಕೈತಿ. ಕೊಂಬ ನೋಡ್ರಿ ಇದ್ರದ್ದು ಹೆಂಗೈತಿ. ಎಷ್ಟನೇದ ಓಪನ? ಛೇದಾತ್ ಕಾಯಿಗೆ ಕ್ಯಾ ರೇಟ್ ಬೋಲೆ? ಹಾಂ, 65. 65. ಯಾವ ಊರದ್ರಿ ಇದು? ಯಾವ ಊರದ್ ಮರಿ ರೀ? ಬಾಗಲಕೋಟದ. ಸ್ವಲ್ಪ ಗಿಡ್ಡಕ್ಕೈತೆ ಅಷ್ಟೆ. ಕಾಮನ್ ಚೆನ್ನಾಗೈತೆ ನೋಡ್ರಿ. ಲೆಂತ್ನು ಚೆನ್ನಾಗದ ಮರಿ, ಮರಿ ಐತಿ. ಎಷ್ಟು ಕೇಳಿ ಹೊಂಟಾರ್ರಿ? ಇನ್ನೂ ಕೇಳಿಲ್ಲೇನ್ರಿ? ಯಾರೂ ಕೇಳಿಲ್ಲ. ಚಂದ್ರಣ್ಣವ್ರ ಮುದೋಳ್ ಬಿಟ್ಟು ಈ ಕಡೆ ಬಂದಿರಲ್ಲ? ಹಾಂ, ಈ ಕಡೆ ಬಂದಿರ? ಭಾಳ ದಿವಸ ಆದ್ಮ್ಯಾಗ ನೋಡಿ, ನಾನು ನೋಡಿಲ್ಲ ನಿಮಗೆ ಈ ಕಡೆ. ಬರೋದು ಕಮ್ಮಿ, ಅದಕ್ಕೆ ಅಂದೆನ. ಈ ಮರಿ ಇಟ್ಕೊಂಡ್ ಬಂದಾರ ನೋಡ್ರಿ, ಒಳ್ಳೆ ಸೈಜ್ ಅದ. ಎಷ್ಟಲ್ಲ ಅಣ್ಣ ಅದ? ಎರಡಲ್ಲ? ಚೆನ್ನಾಗದ ಜೋಳ ಮರಿ. ಹೇಳಣ್ಣ ವ್ಯಾಪಾರ? 46. ಎಲ್ಲರೂ ಬಂದು ನೋಡಿ ನೋಡಿ ಹೊಂಟಾರ ನೋಡ್ರಿ. ನಮಸ್ಕಾರ ರೀ. 40. ನಮಸ್ಕಾರ, ಆರಾಮ್ ರೀ? 40. ಎರಡಲ್ಲಿ ಮರಿ ನೋಡ್ರಿ, ಒಳ್ಳೆ ಸೈಜ್ ಅದ. ಹೈಟ್ ಲೆಂತ್ ಚೆನ್ನಾಗದ, ತುಂಬ ಚೆನ್ನಾಗಿ. ಏನು ಹೇಳಿ ಅಣ್ಣ ವ್ಯಾಪಾರ?
46.
46. ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡತ್ತೀರಿ?
ಇಲ್ರಿ, ಹಂಗೆ ಈಗ ಬಂದಿನಿ.
ಈಗ ಜಸ್ಟ್ ಅಂದ್ರೆ ಯಾರು ಕೇಳಿಲ್ಲ.
ಕೇಳಾಕತ್ತಾರ 35 ತನ.
35ಕ್ಕೆ ಕೇಳತ್ತಾರ.
ಈಗ ನಡೀತದೆ. ಎಷ್ಟೇ ಇದೆ?
ಹಿಡ್ಕೋಣ ಕೈಯಾಗ.
ಯಾರು ಬೇಡ ವಜ್ಜ.
ಅದೇ ಯಾರ ಕೇಳ 15,000 ಅದ ಕೊಡ್ತಾ ಕೊಡೋಣ. ಬೇಡ ಕೊಡೋಣ, ಅದಕ್ಕೆ ಕೊಡೋಣ ಕಮ್ಮಿ ಕೊಡಲ್ಲ. ಮತ್ತೆ ಎಷ್ಟು ಕೊಡೋಣ? 20ರ ಮ್ಯಾಗ ಕೊಡ್ತಾನೆ ಇಲ್ಲ.
20ರ ಮ್ಯಾಗ ಅನ್ನತ್ತಾರ ನೋಡ್ರಿ ಮರಿ. ಇನ್ನ ಹಾಲಲ್ ಮರಿನಾ?
ಇಲ್ಲಿ ಒಂದು ಅಲ್ಲಿ ಕಡಿತ.
ಒಂದು ಹಲ್ಲು ಕಡಿವೆತನ. ಎಷ್ಟು ದಿನ ಆಗೈತನ? 3 ದಿನ ಆಗೈತೆ ಒಂದು ಹಲ್ಲು ಕಡಿವೆ. ಒಳ್ಳೆ ಸೈಜ್ ಐತೆ ನೋಡ್ರಿ ಮರಿ. ಸ್ವಲ್ಪ ತೋರ್ಸಣ. ಏನು ಹೇಳಿರಿ ವ್ಯಾಪಾರ? 23. ಎಷ್ಟು ಕೇಳೋದ್ರಿ ಈಗ ಅವ್ರು? 18ಕ್ಕೆ ಕೇಳೋಗ್ಯಾರ. 18 15? 18ಕ್ಕೆ ಕೇಳೋದ್ರ ಅವ್ರು. ಒಳ್ಳೆ ಸೈಜ್ ಐತೆ ನೋಡ್ರಿ.
ವ್ಯಾಪಾರ ಮಾಡ್ಕೊ ಮುಂಜಾನೆ.
ಬೆಳಗ್ಗೆ ಬೆಳಗ್ಗೆನ.
ನೀ 15 ಅನ್ಬೇಡ.
ಎಷ್ಟಲ್ಲ ಅಣ್ಣದೆ?
ಎರಡಲ್ಲ ನೋಡ್ರಿ.
ಎರಡಲ್ಲ. ಲೆಂತ್ ಭಾರಿ ಐತೆ ನೋಡ್ರಿ ಇದ್ರದ್ದು. ಹೈಟೂ ಐತಿ, ಸ್ವಲ್ಪ ಕಡಿಮೆ ಐತಿ, ಅದ್ರ ಲೆಂತ್ ಐತಿ ಮರಿ. ಏನು ಹೇಳಿ ಅಣ್ಣ ವ್ಯಾಪಾರ?
ಅದಕ್ಕೆ 38,000.
ಹಾಂ, 38.
38.
ಎಷ್ಟು ಕೇಳ ಹೊಂಟಾರ್ರಿ?
27 ತನಕ.
27ಕ್ಕೆ ಕೇಳ ಹೊಂಟಾರ. ಎಷ್ಟಲ್ಲ ಅಂದ ಹೇಳಿದ್ರಿ?
ಎರಡಲ್ಲ ಎರಡು.
ಎರಡಲ್ಲ. ಎರಡಲ್ಲ ಐತಿ. ಎಷ್ಟು ದಿನ ಐತಿ ಎರಡಲ್ಲಾಗಿ?
ಈಗ 2 ತಿಂಗಳು.
2 ತಿಂಗಳಾಯ್ತಾ?
ಇನ್ನು 2 ತಿಂಗಳು ಇನ್ನೂ ಕಡಿಮೆ ಐತಿ.
ಹ್ಞೂ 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 ಹ್ಞೂ
ಹೆಚ್ಚು ಕಡಿಮೆ 2 ತಿಂಗಳು.
ಚೆನ್ನಾಗೈತೆ ನೋಡ್ರಿ. ಹೈಟ್ ಲೆಂತ್ ಚೆನ್ನಾಗದ. ಹೈಟ್ ಒಂದು ಸ್ವಲ್ಪ ಗಿಡ್ಡಕ್ಕೈತಿ ಅಷ್ಟೇ, ಲೆಂತ್ ಚೆನ್ನಾಗೈತಿ, ಒಳ್ಳೆ ಸೈಜ್. ಇಲ್ಲೊಂದು ಜೋಡಿ ಐತಿ ನೋಡ್ರಿ, ಒಳ್ಳೆ ಸೈಜ್ ಐತಿ. ಆದ್ರೆ ಜೋಳ ಮರಿ ಎರಡು ಎರಡು ಹಾಲಲ್ಲ, ಹಾಲಲ್ಲಿ ಮರಿ ನೋಡ್ರಿ, ಎರಡು ಹಾಲಲ್ಲಿ ಮರಿ. ಏನು ಹೇಳಿರಿ ವ್ಯಾಪಾರ? 40,000 ರೂಪಾಯಿ ಹೇಳತ್ತಾರ. 20,000 ರೂಪಾಯಿ ಒಂದು ಮರಿಗೆ ಹೇಳತ್ತಾರ ಅವ್ರೆ. ಎಷ್ಟಕ್ಕೆ ಕೇಳ ಹೊಂಟಾರ ಸೌಕರ? ಎಷ್ಟಕ್ಕೆ ಕೇಳ ಹೊಂಟಾರ? 30ರ ತನಕ ಕೇಳತ್ತಾರ. ಅದನ್ನ 15,000 ರೂಪಾಯಿಗೆ ಒಂದು ಅಂತಂದು ಹೇಳಿ ಮರಿ ಕೇಳ ಹೊಂಟಾರ ನೋಡ್ರಿ. 30,000 ರೂಪಾಯಿ ಜೋಡಿ ಕೇಳ ಹೊಂಟಾರ. ಚೆನ್ನಾಗದಾವ ಮರಿ.
वो हराम का लगा व्यापार
ಸಣ್ಣ ಕಿವಿ ಐತೆ ನೋಡ್ರಿ. ಜವಾರಿ ಅಣ್ಣದ
25,000 ಕೊಡ್ತೀನಿ ಅಂತ.
ಬಾಯಾಗ ಏನೋ ಹಗ್ಗ ಹಾಕ್ಯಾರ ಅವ್ರ. ಎಷ್ಟಲ್ಲ ಅಣ್ಣದ? ಎರಡಲ್ಲ. ಮರಿ ಚೆನ್ನಾಗೈತೆ ನೋಡ್ರಿ. ಹೈಟ್ ಐತಿ, ಉದ್ದ ಸ್ವಲ್ಪ ಕಡಿಮೆ ಐತಿ, ಹೈಟ್ ಐತಿ ಮರಿ. ಏನು ಹೇಳಿರಿ ವ್ಯಾಪಾರ?
32.
32. ಎಷ್ಟು ಕೇಳ ಹೊಂಟಾರ? 22, 23 ಕೇಳ ಹೊಂಟಾರ.
ಯಾವ ಚಾನಲ್ ಸರ್?
ಕಾಮನ್ GDF ಸ್ವಲ್ಪ ತಿರುಗಿಸೋಣ ಮರಿ. ಚೆನ್ನಾಗದ ನೋಡ್ರಿ. ಕೊಂಬು ನೋಡ್ರಿ, ಭಾರಿ ಐತೆ ಅದ್ರದ್ದು. ಎಷ್ಟಲ್ಲ ಅಣ್ಣದ? ಎರಡಲ್ಲ ಐತೆ. ಎರಡಲ್ಲಾಗಿ ಎಷ್ಟು ದಿನ ಆಯ್ತು?
ನಾವು ಈಗ ತಗೊಂಡಿವಿ.
ಎಷ್ಟು ತಿಂಗಳ? 1.5 ತಿಂಗಳಾಗೈತಿ. ಏನು ಹೇಳಿರಿ ವ್ಯಾಪಾರ? ಈಗ ತೊಗೊಂಡ್ರೆ ಎಷ್ಟಕ್ಕೆ ತೊಗೊಂಡ್ರಿ? 24,000 ರೂಪಾಯಿಗೆ ತೊಗೊಂಡ್ರೆ. ಒಳ್ಳೆ ಸೈಜ್ ಐತೆ ನೋಡ್ರಿ. 24,000 ರೂಪಾಯಿಗೆ ವ್ಯಾಪಾರ ಆಗೈತೆ ನೋಡ್ರಿ. ಬೆಳಗ್ಗೆ ಏನು ಹೇಳಿದ್ರಣ್ಣ ರೇಟ್ ಅವ್ರು? 30ರ ಮ್ಯಾಗ ಹೇಳಿದ್ರ? ನೀವು ಎಷ್ಟಕ್ಕೆ ಕೇಳಿದ್ರಿ? ಚೌಕಾಸಿ ಎಷ್ಟಕ್ಕೆ ಮಾಡಿದ್ರಿ? 20ಕ್ಕೆ ಕೇಳಿದ್ರಿ. ಆಮ್ಯಾಗ ಲಾಸ್ಟಿಗೆ 23 ಕೊಟ್ರು, 24ಕ್ಕೆ ಕೊಟ್ರು. ಚೆನ್ನಾಗದ ಮರಿ, ಕಟ್ಲ ಮರಿ ನೋಡ್ರಿ. ಒಂದು ಕಟ್ಲ ಐತಿ ಒಂದು. ಏನು ಹೇಳಿನ ಚೌಕರ ವ್ಯಾಪಾರ? ಹಾಂ, ಎರಡಕ್ಕೂ ಜೋಡಿ ಜೋಡಿ 60. 30,000 ರೂಪಾಯಿ ಒಂದು ಮರಿ ಹೇಳತ್ತಾರ. ಎಷ್ಟು ಕೇಳ ಹೊಂಟಾರ? ಎಷ್ಟು ಕೇಳ ಹೊಂಟಾರ? 40,000 ರೂಪಾಯಿ ಕೇಳತ್ತಾರ. 20,000 ರೂಪಾಯಿದಾಗ ಒಂದು ಮರಿ ಕೇಳ ಹೊಂಟಾರ ನೋಡ್ರಿ. ಎರಡಲ್ಲ ಹೆಂಗ? ಇದು ನಾಲ್ಕಲ್ಲ, ಇದು ಎರಡಲ್ಲ. ಅಚ್ಚಾ, ಇದು ಹಾಲಲ್ಲ, ಇದು ಎರಡಲ್ಲ.
ಮೂಗಿ ತುಪ್ಪ ವರ್ಷ ವ್ಯವಹಾರ ಮಾಡೋಣಲ್ಲ ನಾನು. ಈಗ ಹಂಗೆ ಮಾಡಂದ್ರೆ ಈಗ ಕೇಳಿಲ್ಲ 35 36 ಹಂಗೆ ಮಾಡಿ ಹೋಗ್ತಾನೆ, ಮಾಡಿ ಹೋಗಂದ್ರ ಆ ವ್ಯವಹಾರ ಮಾಡೋದಲ್ಲ ನಾನು. ಒಯ್ಬೇಕು ಮುಂಜಾನೆ ವ್ಯಾಪಾರದಾಗ
ವ್ಯಾಪಾರ ನೋಡ್ರಿ ಹೆಂಗೆ ನಡೆದೈತಿ ಲೈವ್ ವ್ಯಾಪಾರ.
ಮೂಗಿ ತುಪ್ಪ ವರ್ಷ ವ್ಯವಹಾರ ಬೇಡ, ಅವೆಲ್ಲ ವ್ಯಾಪಾರ ಬೇಡ. ಹೆಂಗ್ ಮಾಡ್ತೀರಪ್ಪ ತಮ್ಮ?
ಚೌಕಾಸಿ ನೋಡ್ರಿ, ಈ ಥರ ಚೌಕಾಸಿ ಮಾಡಿರ್ಬೇಕು.
ಒಳ್ಳಿಕ್ಕೆ ಬೇಡ, ನಾನು ಬಿಟ್ಟು ಹೋಗೋದಿಲ್ಲ. ನಿನ್ನ ರೊಕ್ಕ ನಿನ್ನ ಕಡೆಗೆ, ನಮ್ಮ ಮಾಲ್ ನಿಮ್ಮ ಮಾಲ್ ನಿಮ್ಮ ಕಡೆಗೆ, ನನ್ನ ರೊಕ್ಕ ನಾನು ಇಟ್ಕೊಂಡು ಹೋಗ್ತಾನೆ. ನಾನು ಬಿಟ್ಟು ಹೋಗೋದಿಲ್ಲ 100 ನೋಟ.
ಕರೆಕ್ಟ್ ಚೌಕಾಸಿ ಮಾಡತ್ತಾರ ನೋಡಿ, ಈ ಥರ ಚೌಕಾಸಿ ಮಾಡ. ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಒಳ್ಳೆ ಮರಿ ಐತೆ ನೋಡ್ರಿ. ಹೈಟಲ್ಲ ಅಂತ ಭಾರಿ ಐತಿ ಮರಿ. ಎಷ್ಟಲ್ಲಾಗೈತಿದ? ನಾಲ್ಕಲ್ಲ ಮರಿ. ಏನು ಹೇಳಿರಿ ವ್ಯಾಪಾರ? 45 ಹೇಳ್ಯಾರ. ಗಡ್ಡ್ಯಾಗ ಭಾರಿ ಐತೆ ನೋಡ್ರಿ ಇದು ಮರಿ. 17.5 ಆ ಮರಿಗೆ. ಗಿಡ್ಡಕ್ಕೈತಿ ಮರಿ, ಸಣ್ಣ ಮರಿ ಐತಿ ಈಗ. 17.5. ಅದು ಕಾಕಾರ ನಗಾಕತ್ತಾರ ನೋಡ್ರಿ. ಎಷ್ಟಲ್ಲೇ ಐತೆ ರೀ? ಎರಡಲ್ಲ ಐತೇನ್ರಿ? ಇನ್ನೂ ಹಲ್ಲ ಹಚ್ಚಿಲ್ಲಲ್ಲ.
ಏ ಸಾಗರ ಬರ್ರಿ, ಕೊಟ್ರನ? ಐತಿ ಐತಿ ಐತಿ.
ಇಲ್ಲ, 200 ಪಾಣರ್ ಬೇಡ, 500 ಕೊಡು.
ಇವೆರಡು ಮರಿ ಚೆನ್ನಾಗದಾವ ನೋಡ್ರಿ, ಸಣ್ಣ ಅದಾವು. ಜೋಳ ಜೋಳ ಮರಿ. ಏನು ಹೇಳಿ ಸೌಕರ ವ್ಯಾಪಾರ ನಿಂದ? ಎರಡು ಜೋಡಿ
ಜೋಡಿ 30.
30, 15,000 ರೂಪಾಯಿ ಒಂದು ಮರಿ ಹೇಳತ್ತಾರ.
ಕೊಡುದು.
ಎಷ್ಟು ಕೇಳತ್ತಾರಪ್ಪ ಸೌಕರ್ಯ ಇದೆ?
12.5 ಮಟ್ಟ ಕೇಳ್ಯಾರ.
12.5 ಒಂದು ಮರಿ ಕೇಳತ್ತಾರ.
15,000. ಎರಡು ಕೊಡ್ಲಪ್ಪ.
24, 25,000 ರೂಪಾಯಿ ಕೇಳತ್ತಾರ ನೋಡಿ ಜೋಡಿ.
ಕೊಡ್ತೀಯಾ? ಇದು 16,000 ಕೊಡು.